ಹಾಯ್ ರೀ ಎಲ್ರಿಗೂ ನಮಸ್ಕಾರ ರೀ. Welcome back to my channel friends. ಇವತ್ತು ಸಂಜೆ ಸಂಜೆ ಮಾಡಿ ಸಿದ್ದರಾಮ ಗುಡಿಗೆ ಹೊಂಟೀವ್ರಿ. ಏ ಯವ್ವ ನನ್ನ ಬಂಗಾರ ಗುಂಡು ನೋಡ್ರಿ, ಹಾಯ್ ಮಾಡತೈತಿ. ಬರ್ರಿ, ನಾವು ಕೂಡ ಹೊರಟಿದ್ದೀವಿ ದೇವರಿಗೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಬರ್ರಿ. ಸೊಲ್ಲಾಪುರಕ್ಕೆ ಬಂದ್ರೆ ಸಿದ್ದರಾಮನ ಗುಡಿಗೆ ಹೋಗ್ಲೇಬೇಕು ನೋಡ್ರಿ ಫ್ರೆಂಡ್ಸ. ಬೇರೆ ಎಲ್ಲಾದರೂ ತಿರ್ಗಾಡಕ್ಕೆ ಹೋಗ್ಲಿಕ್ಕಂದ್ರೂ ಪರವಾಗಿಲ್ಲ, ಗುಡಿಗೆ ಹೋಗಿ ಬರ್ಬೇಕು. ಮೊದಲು ದೇವ್ರ ಆಶೀರ್ವಾದ ಬೇಕಾ. ಸೊ ನಾವು ಮೊದಲು ದೇವ್ರಿಗೆ ಹೋಗಿಲ್ರಿ, ಇವಾಗಾದ್ರೂ ಹೋಗಿ ಬರಕತ್ತೀವಿ.
ಹಾ ಚಲೋ ಇಲ್ಲ ಅಲ್ಲ, ಮಾಡಕ್ ಕೊಟ್ಟಿನಲ್ಲ ಹಸಿರನ್ನ ಸಾಕು.
ಮತ್ತೆ ಅಕ್ಕಿಗೆ ಏನು ಗೊತ್ತಾಗುತ್ತೆ, ಚಾಲು ಮಾಡ್ಕೊಡ್ಬೇಕಿಲ್ಲ ಕ್ಯಾಮ್ರಾನ.
ಅಯ್ಯೋ ಜರಸಲ್ಲ ಕೊಡ್ತೀನಿ ಚಲೋ ಮಾಡತ್ತ
ಬಟ್ಟೆ ಚೇಂಜ್ ಮಾಡಿ ಹಾಕೋರವ, ಬೇರೆ ಮನ ಡ್ರೆಸ್ ಅದಾವ ಅಂತಂದ್ರೆ ನಾ ಯಾಕೆ ಅತ್ತಾಳ್ರಿ.
ಮಾಡಾಗೈತ್ರಿ. ಆ ಹುಡುಗರ ಜೊತೆಗೆ ಒಬ್ರು ಯಾರನ್ನ ತಗೊಂಡ್ರೆ ಒಬ್ರಂತೂ ನನಗಂತೂ ಬಿಡುಗಡೆ ಇಲ್ಲ. ಎಲ್ಲ ಡ್ರೆಸ್ ಅವು ಇವು ಹಾಕೊಂಡು ಎಲ್ಲಿ ಮೈಗೆ ಇದು ಮಾಡ್ಕೋಬೇಕು.
ನಾವು ಹೋಗತ್ತೆ ಒಬ್ರು ಒಂದು ಆಳು ಹೋಯ್ತಿದ್ದೀವವ್ವ ಮಕ್ಕಳು ಹೊತ್ಕೊಳಕ.
ನಡ್ರಿ ನಡ್ರಿ ನಡ್ರಿ.
ನೋಡ್ರಿ ಬೇರೆ ಬಟ್ಟೆ ಚೇಂಜ್ ಹಾಕೋರವ, ಇಪ್ಪತ್ತೆಂಟು ಡ್ರೆಸ್ ಅದಾವ ಅಂದ್ರೆ ನಾ ಯಾಕಂತಾಳ್ರಿ, ಹಾಕೊಂಡಿದ್ದ ಹಾಕೊಂಡು ರುಬ್ಬಕತ್ತಾಳ. ನೋಡ್ರಿ ಫ್ರೆಂಡ್ಸ, ಹೋಗಿ ಬರೋಣ ಅಂತ ದೇವರಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದ ನೋಡ್ರಿ, ಎಲ್ಲರೂ ಕೂಡ ಸಪೋರ್ಟ್ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಲೈಕ್, ಶೇರ, ಕಮೆಂಟ ಎಲ್ಲನೂ ಕೂಡ ಮಾಡ್ರಿ. ನಮ್ಮ ಓಂ ಬೈಯಾಗ ಜಾಸ್ತಿ ಕೇರ ಮಾಡಲ್ರಿ ಸುಶ್ ಸ್ನೇಹ ಸ್ನೇಹ ಅಂತ ನೋಡ್ರಿ ಸರು ರೀ.
ಈ ಮೂರ್
ಯಾವಾಗ ನೋಡಿದ್ರೆ ಓಮು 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 ಅಂತ ನನ್ನ ಮಮ್ಮಿನೇ ಜಾಸ್ತಿ ಪ್ರೀತಿ ಮಾಡ್ತಾಳ, ಸೃಷ್ಟಿ ಪ್ರೀತಿ ಮಾಡ್ತಾಳ. ಈಗೇನೈತಿ ಶ್ರೀ ಪುಟಾಣಿ ಶ್ರೀ ಪುಟಾಣಿ ಶ್ರೀ ಪುಟಾಣಿ. ಅವ್ರು ಎಲ್ಲೋದ್ರು ಪಾರ್ಕಿಂಗ್ದಾಗ ನೋಡಿ ಏನು ಮಾಡ್ತಿದ್ದಿ? ಆ ಬರ್ತೀರಾ ಇಲ್ಲ ಪಿಲ್ಲು? ಪಾರ್ಕಿಂಗ್ನಾಗ ನೋಡ್ರಿ ಜೋಕಾಲ್ಯಾಗ ಆಡಕತ್ತಿದ್ನಂತ ಪಿಲ್ಲು ಮತ್ತು ಸ್ನೇಹ. ಸಾಯಂಕಾಲ ಆಗೈತೆ ನೋಡ್ರಿ, ಹೋಗಿ ಈಗ ರಿಕ್ಷಾ ಹಿಡಿಬೇಕ. ಮಮ್ಮಿನೂ ಕ್ಯಾಮ್ರಾ ಆನ್ ಮಾಡ್ಯಾಳ ಸರನ್ ಮೊಬೈಲ್ದಾಗ. ಓಮು
ಬೇಡ ಬೇಡ ಬರ್ರಿ.
ಏ ಯವ್ವೋ, ಇನೇಗರ ಹಾಕೊಂಡಿದ್ ಏನಲ್ಲ ನಿಂದ ಆಕಾರ.
ಸ್ವಚ್ಛತೆ ಮನುಷ್ಯರೊಳಗ
ಏ ನಿಮ್ಮ ಒಯ್ದು
ಬರ್ರಿ ಆ ಕಡೆ.
ನೋಡ್ರಿ.
ಏ ನಮ್ ಕಡೆ
ನೀ ಮೊಬೈಲ್ ಕೊಟ್ಬಿಟ್ಟಿ ಈಗ ಯಾಕಡ್ರೆ ಇಡಲಕ್ಕ ಸುಮ್ ಕುಂದ್ರಿ ಈಗ. ಇಲ್ಲಿಕ್ ನೀ ತಗೊಂಡ್ ಮಾಡು. ಏನ್ ಸುಖ ಬೇಡ ಬಗಸ್ ಬಂದಾಳ್ರಿ ಸರು. ಆ ಅವ್ರ ಮಾಮ ಬಂದಿದ್ರಿ ಮಧ್ಯಾಹ್ನ ಊಟ ಮಾಡಾಕ. ನಮ್ಮ ಅಕ್ಕನ ಕಾಲು ಹೆಂಗ್ ಮಾಡಿ ಎಳಿಲ್ಲ ಅಂತೇಳಿ ಮಾವ ಸೊಸಿ ಇಬ್ರು ಕೂಡ್ಕೊಂಡು ಜಗ್ಗಿ ಜೀವ ತಿಂದಾರ್ರಿ. ಆಮೇಲೆ ನೆನಪಾಯ್ತು ವಿಡಿಯೋ ಮಾಡ್ಕೋಬೇಕಾಗಿತ್ತು ಅಂತೇಳಿ ಮಿಸ್ ಆಯ್ತು ನೋಡ್ರಿ. ಏನು ಮಾಡ್ತೀರಿ, ಎಲ್ಲಾರು ಸೇರಿ ನನ್ನ ಹುಚ್ಚರ್ಗತೆ ಮಾಡಾಕತ್ತಾರ ಮನ್ಯಾಗ. ನಮ್ಮ ಮಮ್ಮಿನೂ ಹಿಡ್ಕೊಂಡು ಇರ್ಲಿ ರೀ ಇಲ್ರಿ, ನಮಗೂ ಒಂದು ಟೈಮ್ ಬರುತ್ತ.
ಎದ್ದು ಊಟನಲ್ಲಿ ಸ್ಟಾರ್ಟ್ ಆಗ್ದವನ ಬಂದ್ಬಿಡ್ತಾನ ಭಜನಾ.
ಹಂಗೇನೋ ಗೊತ್ತಿಲ್ಲತ್ತ, ಶಾಣೆಗಿಲ್ಲಂತ ಮಬ್ಬದಿನಂತ.
ಸಕಾಲ ಸಮೂಹ ಬಡ್ಸೋದು
ಯಪ್ಪ ನಮ್ಮಪ್ಪ ತಂದೆ ಗಣಪತಿ.
ಓಮೋ ಸ್ನೇಹನು ಹಿಂಗೆ ಇದ್ದಳ್ರಿ, ಸೇಮ್ ಟು ಸೇಮ. ಗಣಪತಿ ಗುಡಿ ರೀ. ಹೇರ್ ಸ್ಟೈಲ್ ನೋಡ್ರಿ ಸ್ನೇಹಂದ, ಸೃಷ್ಟಿ ಹಾಕ್ಯಾಳ. ಏ ಪಿಲ್ಯ, ನೀ ನನ್ನ ಕೈ ಹಿಡ್ಕೋ ಪಿಲ್ಲು. ಏ ಪಿಲ್ಯ ಕೈತಾ ನಂದು ಇನ್ನೇಗಾರ ಹಾಕಿನ್ರಿ ಅರ್ಬಿನ. ಅರ್ಬಿ ಹಾಕಾರ ನೋಡ್ರಿ ಒಂದು.
ಸೈಕಲ್ ಬೈಕ್ ಅಪರೂಪ.
ಪಡ್ಲು ಹೋತೈತಿ ತಮ್ಮಿ.
ಹ್ಞೂ ಯಾಕೆ ಬಿದ್ದಿ ಮತ್ತೆ ಸಾವಕಾಶ ಓಡಾಡಕ್ಕೆ ಬ ಬರಲ್ಲನ?
ಈಗ ಹಳ್ಳ್ಯಾಗೆಲ್ಲ ಈಗಿನ ಆಟೋ ತುಟ್ಟಿ ಬಾಡಿಗೆಗೆ ಅದಕ್ಕೆ ಸೆಕೆಂಡ್ ಹ್ಯಾಂಡ್ ಹ್ಯಾಂಡ್ ಇದ್ರೆ ಗೊತ್ತಿಲ್ಲ, ಫ್ಯಾಮಿಲಿ ಆಗತ್ತಂತ ಹೇಳಿ.
ಅಲ್ಲಿ ನೋಡ್ರಿ ಅವ್ನು ಹೊತ್ಕೊಂಡಿದ್ದ ಹಾಕಾರ ನಮ್ಮ ಸೃಷ್ಟಿ ಸ್ನೇಹ. ಪಿಲ್ಯನ್ ಈ ಥರ ಹೊತ್ಕೊಂತಿದ್ದಳ್ರಿ ಆಕಿ, ಹೊತ್ಕೊಂತಿದ್ದಿಲ್ಲ ಅವಾಗ. ಎಷ್ಟು ಐದುವರೆ ಆರು ವರ್ಷನಾಕ ಇದ್ದಳು. ಅವನು ಗುಂಡ್ ಗುಂಡ್ಕನೆ ಇದ್ದ ನಮ್ಮ ಪಿಲ್ಲು ರೀ.
ಪಿಲ್ಯಾನ ಹೊತ್ಕೊಂಡಿಲ್ಲ.
ಆಟ ಆಟ ಪಕ್ಕಿದ್ದಿಲ್ಲ, ಹೊತ್ಕೊಂತಿದ್ಲು ಕುಂತಲ್ಲನೇ. ಹಿಂಗೆ ಹೊರಗೆ ಜಾಸ್ತಿ ಕೊಡ್ತಿದ್ದಿಲ್ಲ ನಾನು, ಎಲ್ಲಿ ಮತ್ತೆ ಬೀಳಿಸ್ತಾ ಅಂತೇಳಿ.
ಕ್ಯಾಮರಾ ಮ್ಯಾನ್ಗಳು ಇಬ್ರು ಅದಾರ ನೋಡ್ರಿ.
ಇಬ್ರು ಅದೀವಿ ರೀ, ಎರಡು ಚಾನಲ್ದಾಗ ವಿಡಿಯೋಗಳು ಚಾಲು ಆಗ್ಯಾವ. ಇಬ್ಬರಿಗೆ ನೋಡ್ರಿ ಸಪೋರ್ಟ್ ಮಾಡ್ರಿ.
ನೋಡ್ರಿ ಫ್ರೆಂಡ್ಸ, ಏನ್ ಫುಲ್ಲ ಬರತ್ತಲ್ಲ ಆರಾಮ್ಸೆ ಹಾಕೊಂಡು ಡ್ರೆಸ್ ಹಾಕೊಂಡು.
ಹಾಂ ಯಾಕ ಈಗ? ಹ್ಞೂ ಮತ್ತು ನೀ ಏನು ಹಂಗ ಬರಾಕತ್ತಿ ಸೃಷ್ಟಿಗೆ?
ಹೌದಿಲ್ಲ?
ಇಷ್ಟತನ ನನ್ನ ಕಾಲು ಹೇಳ್ದಾಳ್ರಿ ಈಕಿ ನನಗೆ ತಗಲಕತ್ತ ಅನ್ನತ್ ನಾನು ಅಂದ ನನಗ ಅಂತ ನಾ ಅಂತೀನಿ.
ಹಂಗ ಬೇರೆ.
ಬ್ಯಾಡ ಬ್ಯಾಡ, ನೀವು ಓಡಾಡ್ತಿ ಗಾಡಿ ಬರ್ತಾವ, ಬ್ಯಾಡಪ್ಪ ಸುಮ್ಮರು, ಬ್ಯಾಡಪ್ಪ ಗಾಡಿ ಬರ್ತಾವ ಸುಮ್.
ನಾನ್
ನಿಮ್ಮ ನೀವು ಓಡಾಡ್ತಿ ಮತ್ತೆ ಅವಿ ಅವಿ ಕೈ ಹಿಡ್ಕೊಂತ್ಯಾ? ಹ್ಞೂ ಹೋಗು ಈಗ ಮತ್ತೆ ಓಡಾಟ.
ನಮ್ ಸುಟ್ಟಿ ಯಾಕೆ
ಎಲ್ಲರೂ ಮನೆಗೆ ಬಂದ್ರ ನಮ್ಮ ಮಕ್ಕಳಲ್ಲಿ ನಮ್ಮ ಗಂಡರಲ್ಲಿ ನಮ್ಮ ಹದ್ದಿನ ಬಸ್ನ್ಯಾಗ ಇರಲ್ರಿ.
ಫಸ್ಟ್
ಎಲ್ಲರೂ ಸೇರಿ ನಮ್ಗೆ ಬಕ್ರ ಮಾಡಿ ಕೂತ್ ಬಿಡ್ತಾರ್ರಿ.
ನಾವು ಬರೋದೇ ತಕೊಂಡೆ ನಾವ್ ಅಲ್ಲ ಯಾಕಂದ್ರೆ
ಏನು ಮಾಡ್ತೀರಿ? ನಮ್ಮ ಸೃಷ್ಟಿ ನೋಡ್ರಿ ಅಲ್ಲಿ ಸರ್ವಂಟಿ ಚಾನಲ್ದಾಗ ಎಷ್ಟು ಚಂದ ಮಾತಾಡಕತ್ತಾಳ. ಪೇ ಇವ್ವ
ನಾನಂತೀವಿ ಆಗಲ್ಲ.
ಕಣ್ಣಿಗೆ ಏನೋ ಅಮರ ಏನೋ ಬಿತ್ತು ನೋಡ್ರಿ ಸಾಯಂಕಾಲ ಟೈಮಲ್ಲ. ಓ ಈ ಕಡೆ ಇಬ್ಬರು ಒಳ್ಳೆ ನೋಡ್ರಲ್ಲ ಒಂದು ಇಟ್ರ.
ಹಾಯ್ ಫ್ರೆಂಡ್ಸ್, ಮಾತಾಡ್ತೀವಿ ಆಯ್ತ್ರಿ. ದಮ್ ಆತೈತ್ರಿ ಮೊದ್ಲು ಮೇನ ಆಟ ಕರ್ಕೊಂಡು ಹೋಗ್ತೀನಿ ಅಂದಾಳ.
ಹ್ಞೂ ಹ್ಞೂ
ಆಟ ಸ್ಟ್ಯಾಂಡ್ ಎಲ್ಲೈತೆ ಅಂತ ಹೇಳಿ ಗೊತ್ತಾಗೈತಿ ಬಾ.
ಇಲ್ಲೇ ಐತ್ಲ ಮುಂದೆ. ಹ್ಞೂ
ಅಲ್ಲಿ ನೋಡ್ರಿ ಅಲ್ಲೆಲ್ಲ
ಸ್ಕೂಟಿ ನಮ್ಮ ಯಜಮಾನ್ರು ಒಯ್ದಾರ್ರಿ, ಅವ್ರ ಗಾಡಿನ ಅವ್ರ ಫ್ರೆಂಡಿಗೆ ಕೊಟ್ರಂತ. ನಮ್ಮ ಯಜಮಾನ್ರ ಕೆಲಸ ಯಾವಾಗ್ಲೂ ಊರಿಗೆ ಉಪಕಾರಿ ಮನೆಗೆ ಮಾರಿ ಅನ್ನಂಗೆ. ಈಗ ಅಲ್ಲೇ ಇಲ್ಲೇ ಎಲ್ಲಾದ್ರೂ ಒಂಚೂರು ಹೋಗಿ ಬರ್ತಿದ್ದೆ ನಾನು. ಸ್ಕೂಟಿ ಇಟ್ಟೋರಿ ಅಂದ್ರೆ ಇಲ್ಲಿ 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 ನಮ್ಮ ಫ್ರೆಂಡಿಗೆ ಕೊಟ್ಟಿನಿ ಅಂತೇಳಿ ನಂದ ಸ್ಕೂಟಿ ತೊಗೊಂಡು ಹೋಗ್ಯಾರಿ.
ಹೌದ
ಮೊನ್ನೆ ಫುಲ್ ಟ್ಯಾಂಕ್ ಮಾಡ್ಕೊಂಬಂದು ಫುಲ್ ಮಾಡ್ಕೊಂಬಂದಿದ್ದೀನಿ ಟಾಕಿ ಪೆಟ್ರೋಲ್ ಹಾಕ್ಕೊಂಡು.
ಫ್ರೆಂಡ್ಸ್, ಆಟೋ ನೋಡತ್ತು ಆಟ ನಾನು ಅಲ್ಲೇ
ಈಗ ಓಕೆ ಸಿ ಖಾಲಿ ಮಾಡಿ ಕೊಡೋರಿ ಸದ್ಯಕ್ಕೆ ನನಗೆ. ಏನು ಮಾಡ್ತೀರಿ, ಹಂಗದಾರ ನಮ್ಮ ಯಜಮಾನಪ್ಪ. ರಿಕ್ಷಾ ಸ್ಟ್ಯಾಂಡ್ ಬತ್ರಿ, ರಿಕ್ಷಾ ಮಾಡ್ಕೊಂಡು ಹೋಗಂಬ್ರಿ. ಈಗ ಎಲ್ಲ ಅಡ್ಡಾಡ್ಬೇಕಂದ್ರೆ ರಿಕ್ಷಾ ನೋಡ್ರಿ, ಪಾಕೆಟ್ದಾಗ ಇಷ್ಟು ದಪ್ಪ ಪೆಂಡಿ ರೊಕ್ಕ ಇಟ್ಕೊಂಡು ಅಡ್ಡಾಡ್ಬೇಕು. ಬೈಕ್ ಐತ್ರಿ, ಸ್ಕೂಟಿ ಐತಲ್ಲ, ಕಲ್ತೀನಿ ಈಗ. ಮತ್ತು ಒಬ್ರಿಲ್ಲ ಇಬ್ರು ಹೋಗ್ಬೋದು, ಎಲ್ಲರೂ ಹೋಗೋಕ್ಕಾಗಲ್ಲ. ನಡ್ಕೊಂಡು ಹೋಗಕ್ಕಂತೂ ಸಾಧ್ಯನೇ ಇಲ್ಲ. ರಿಕ್ಷಾ ಸ್ಟ್ಯಾಂಡ್ ಬತ್ರಿ, ಇಲ್ಲಿ ರಿಕ್ಷಾ ಹಿಡ್ಯಮ್ಮ.
ಓಮ ಕೇಳಿ ಕುತ್ತಿಗೆ ತನ ಏರಿಸ್ತೀವಿ ಏನಿಲ್ಲ.
ಏನಾಯ್ತು? ಕುಟೆ ರಿಕ್ಷಾ ಸಿದ್ದರಾಮ ಮಂದಿರ್ ಪಾಚ್ ಚಾರ್ ಗುಡಿಗೆ ಹೋಗು, ಮತ್ತ ಕಡೆ ನಡ್ಬರ್ಕ್ ಹೋಗ್ಬೇಡ. ಗುಡಿಗೆ ಬಂದಿ ನೋಡ್ರಿ. ನೀರ್ ನೋಡಿ ಮಮ್ಮಿ ಹೆಂಗ್ ಕಾಣಿಸ್ತಾವ ಅಲ್ಲಿ ಗುಡಿ ಇದ್ರ ಕೆರೆಯಾಗ ಮಾಡ ಮಳಿನು.
ಅಕ್ಕಿ ಕೈಗಾರ ಕೊಡು, ಫೋನ್ ಚಾಲೂ ಮಾಡಿ.
ಆಯಿ ಆಯಿ
ಅವ್ವ ಅಪರ್ತಿತಿ.
ಯಾಕ ಮಮ್ಮಿ ಅದಾರಲ್ಲ, ಮಮ್ಮಿ ಅನ್ಬಾರ್ದನು? ಹಾ ಯವ್ವ ಮಮ್ಮಿ ಅನ್ಬಾರ್ದ? ಆಯ್ ಕಮಿಷನರ್ ಇಲ್ಲಿ ಅದಾರ, ಇವ್ರಿಗೆ ಆದ್ರ ಕೆಲಸ ಆಗತ್ತಂತ ನಾವ.
ಹೋಗ ಮುಂದ ಕೊಡು.
ಹಾ ನೋಡ್ರಿ ಈಗ ಸರೇ ಹಿಂದ ನೋಡು, ಅಲ್ಲಿ ಹಿಂದ ಕಲ್ಲೈತಿ ಕಲ್ಲೈತಿ.
ತಾನೇ ಹಿಡಿತೀನಿ ಅಂತ ಜಾರಿತೇನ್ ಬೇ. ನೀ ಮಾಡ್ಕೋ, ಕೈ ಬಿಡು, ಕೈ ಬಿಡು.
ಅಮ್ಮನ್ ಕೈ ಹಿಡ್ಕೊರಪ್ಪು. ಏ ಓಡ್ಬೇಡ, ಗಾಡಿ ಬರ್ತಾವ. ಗುಡಿಗಂತ್ರು ಬಂದೆ ನೋಡ್ರಿ. ಗಾ ಹಂಗ ಹೋಗ್ಬಾರ್ದು, ಮಕ್ಳು ಕರ್ಕೊಂಡ್ ಬರ್ತೀವಿ ನೋಡ್ರಿ ಫ್ರೆಂಡ್ಸ್. ಅದ್ರೊಳಗ ಅವ್ರನ್ನ ನಿಭಾಯಿಸ್ಕೊಂಡು ಸಂಭಾಯಿಸ್ಕೊಂಡು ವಿಡಿಯೋ ಮಾಡೋದಂದ್ರ ಸಣ್ಣದಲ್ರಿ ಕೆಲಸ. ಈ ಕಡೆ ಬಾ ಅಮ್ಮು.
ನಾವೀಗ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಹೊಂಟಿವಿ. ಈ ಕಡೆ ಏನ್ ಕ್ಯಾಮ್ರಾ.
ಒಬ್ರ ಆ ಕಡೆ ಒಬ್ರ ಈ ಕಡೆ ಹೋರ್ ಅಂತಾಳ ಮಮ್ಮಿ ರೀ. ಅದು ಕರೆಕ್ಟ್ ಆಯ್ತು ಬಿಡ್ರಿ. ಸಾಯಂಕಾಲ ಈಗ ಮಂದಿ ಬರಕ್ ಚಾಲು ಆತಾರ ನೋಡ್ರಿ. ನಾವ ಸ್ವಲ್ಪ ಲಗುಟ್ ಬಂದ್ವಿ, ಮಾಡ್ ಮಾಡಾಗುತ್ತಪ್ಪ ಮಕ್ಳು ಅದೆಲ್ಲ ಅದಾರ ಅಂತೇಳಿ. ನೀರ್ ಚೆನ್ನಾಗದ ನೋಡ್ರಿ ಇಲ್ಲೆಲ್ಲ.
मला वाट मम्मी
ಮಳೆ ಅಂತೂ ಜಗ್ಗಿ ಬಂದದ್ ನೋಡ್ರಿ, ಹಂಗಾಗಿ ನೀರ್ ಭಾಳ ಸ್ಟೋರ್ ಆಗ್ಯಾವ. ಓ
मला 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 मी जेव्हा मोठं होते ना, माझ्या मनामध्ये मोठे झाले की त्या स्विमिंग पूलच्या पाण्यामध्ये जाणार.
ಹಾ ಏನ? ಹ್ಮ್ ಹಾ ಸ್ವಿಮ್ಮಿಂಗ್ ಪೂಲ್ ನೀ ದೊಡ್ಡವಾಗನ ಸ್ವಿಮ್ಮಿಂಗ್ ಪೂಲ್ದಾಗ
हम्म.
ಸ್ವಿಮ್ಮಿಂಗ್ ಮಾಡಕತ್ತೆ ಅಪ್ಪು?
सांडत नाही, सांडत नाही.
ಹಾ ಹಾ ಸರಿ ಸರಿ ಆಯ್ತು. ದೊಡ್ಡ ಆಕತಿ ಮೊದಲ. ಬರ್ರಿ ಗುಡಿ ಒಳಗೆ ಹೋಗಮಂತ.
कुठे कुकू?
ಈಗ ಅಲ್ಲೇದ ನೋಡು, ಎಲ್ಲ ಒಂದೇ ನಮೂನಿ ಒಂದೇ ಪಡಿತದ ನೋಡ್ರಿ ಡಾಗ್ಗಳು.
मम्मी, हे हे मला पकडू वाटायला का?
ಓ ಏ ನೊಕೋ ಬಾಬಾ ನೋಡ್ರಿ. ಏ ಶ್ರೀ ಬಾ, Shri doggy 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 doggy.
ನೋಡಲ್ಲಿ. Mummy ते मम्मी ते पाणी पैसे.
ಏ ಹೋಗ್ಬೇಡ ಅಲ್ಲಿ.
मम्मी ते ते डॉग आहे बघ मम्मी, छोट.
ಏ ಬಿಡ್ಬೇ, ಮುಟ್ಟೇನಂತೀನಿ ಮತ್ತಿ. ಯವ್ವೋ ಬಿದ್ದು ಒದ್ದಾಡಿರ್ತಾವ ಯವ್ವ, ಮೈಯಾಗ ಉಣ್ಗಿನ್ ಇರ್ತಾವ ಯಾರಿಗೊತ್ತ. ಕಜ್ಜಿ ಪಜ್ಜಿ ಶೀ.
ಏ ಶ್ರೀ, ಫಿಶ್ ತೋರಿಸ್ತೀನಿ ಬಾ ನಿಂಗಲ್ಲಿ.
ನೀರ್ ನೋಡ್ರಿ ಹಚ್ಚ ಹಸಿರು ಅದಾವ ಇಲ್ಲಿ.
ವಾ ಫ್ರೆಂಡ್ಸ್, ನಮ್ ಶ್ರೀ ಇಷ್ಟು ಜಾಗ ಗಾರ್ಡನ್ ಅಲ್ಲಿ ಐತಿ ಗೋವಾಕ್ ಹೋಗಿಲ್ಲ, ವಾರದಾಗ ಒಂದ್ಸಲ ಕರ್ಕೊಂಡು
ಬರ್ರಿ ಬರ್ರಿ, ಓಡ್ ಬರ್ರಿ ಶ್ರೀ, ಬಂದ್ಬಿಡು.
ಇಲ್ಲ ಅಂದ್ರ ನಡಿ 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 ಬರ್ರಿ.
ನಾಯಿ ಕಂಡ್ರೆ ನಾಯಿಕಿನ ನಾಯಿ ಆತಾವ್ರಿ ನಮ್ಮ ಹುಡುಗರು.
ಜಾರು ಬಂಡಿ ಬಾರಿ ನುಗ್ಗಾಡ್ತಾನಂತ್ರಿ ಕರ್ಕೊಂಡು
Mummy, fish.
ಹುಡುಗರಿಗೆ ಒಟ್ಟ ಜಾಗ ಬೇಕ್ರಿ ಹಿಂಬಾಗಿ ಆಟ ಆಡೋದಕ್ಕ.
ಅಲ್ಲಿ ಆಡಾಕ
ಅಲ್ಲಿ ಪ ಇದು ನೀರ್ಗಳು ನೋಡು,
ಎಲ್ಲಿ ನೀರ್ ಪಾರಿವಾಳ ಏನೋ ಬಾತ್ಕೋಳಿ
ಅಲ್ಲಿ ಬಾತ್ಕೋಳಿ ನೀರ್ಗೋಳಿ. ಆಹಾ, ಎಷ್ಟು ತಂಪು ಬಿಟ್ಟೈತ್ರಿ ಗಾಳಿ. ಓ
मला वाटलं की मी म्हणून जाते.
ನಾಯಿ ತಸ್ತನೆ ಇಲ್ಲೇ ಬಿಡಮ್ಮ.
ಅಲ್ಲ ಇಲ್ಲೇ ಬಿಡ್ಬೇಕ್ರಿ ಎಲ್ಲಾರು.
ಏ ಶ್ರೀ ಶ್ರೀ, ಏ ಪೂಜಿ, ಲೇ ಕಳ ಬಾ. ನಮ್ಮ ಶ್ರೀ ಭಾಳ ಕ್ಯೂಟ್ ಅಂತ ಅನಸ್ತಾನ್ರಿ. ಓಮು ಅಂತ ಅವನಕಿನ ಕ್ಯೂಟ್ ಅನ್ನಿಸ್ತಾನ. ಬ್ಲ್ಯಾಕಿ ಬ್ಲ್ಯಾಕಿ ಬ್ಲ್ಯಾಕ್ ಕೋಬ್ರಾ ಈ ಕಡೆ ಬಾ. ಯವ್ವ ಯವ್ವ ನೀರದ, ಹ್ಞೂ ನೀರು ಮಳಿಲೆ ನೋಡ್ರಿ. ಆದ್ರ ಹಚ್ಚ ಹಸಿರದವ್ರಿ ನೀರು. ಮೊದ್ಲೆಲ್ಲ ನೀಲಿ ಕಲರ್ ಕಾಣಿಸ್ತಿದ್ವು ಅಂತ, ಈಗೆಲ್ಲ ಹಸು ಊರು ನೋಡ್ರಿ, ಎಲ್ಲ ಹೊಲ್ಸ ಹೊಲ್ಸ. ಏ ಬಾ ಇಲ್ಲಿ, ಈ ಕಡೆ ಬಾ, ಈ ಕಡೆ ಬಾ. ಸ್ಲಿಪ್ಪರ್ ಬಿಟ್ಟು ತಗೊಂಡ್ ಬರ್ರಿ. ಗುಡಿಗೆ ಬಂದೀವಿ ನೋಡ್ರಿ. ಇಲ್ಲಿ ಹಚ್ಚ ಹಸಿರು ವಾತಾವರಣ ಐತಿ. ಮಮ್ಮಿ ತಂಗಿ ಅಲ್ಲೆಲ್ಲ ಕುಂತಾರ. ಸ್ವಲ್ಪ ಶಾರ್ಟ್ಸ್ ವಿಡಿಯೋ ತಗೊಂಡಿನಿ, ಅದಕ್ಕೆ ತಕ್ಕಂಗ ಸಾಂಗ್ ಕುಂಡ್ರಿಸಿ ಹಾಕ್ತೀನಿ.
ಮಧ್ಯಾಹ್ನ ಇಲ್ಲಿ ಬರಲ್ಲ ಸಂಜೆಗೆ ನಾಲ್ಕು ಗಂಟೆಗೆಲ್ಲ ಸ್ಟಾರ್ಟ್ ಮಾಡ್ತಾರೆ.
ನಮ್ಮ ಕಡೆ ಈಗೆಲ್ಲ ಎರಡೆರಡ ಕಡೆ ಕೆಲ್ಸಗಳು ನಡ್ದಾವ ನೋಡ್ರಿ. ಓಂ ಬಯ್ಯನ ಹೊತ್ಕೋತೀನಿ ಕೊಡು ಅಂದ್ರೆ ಒಟ್ಟ ಕೊಡಲ್ಲ ಈಗ ಆಕಿ ನಮ್ಮ ಸೃಷ್ಟಿ. ಚುಟ್ಟಿ ಕೊಡು ಅಂದೆ.
ಅಡಿ.
ವಿಡಿಯೋ ಮಾಡ್ರಿ ನೀವು, ನಾ ಕೊಡ್ತೀವಿ ಆಮೇಲೆ. ನೋಡ್ರಿ ಮನಿ ಮನಿಗೆ ಹೋಗಿ ಕಸಿ ಹಾಕಿಲ್ಲ ಅದಕ್ಕ.
ಮನೆಗೆ ಹೋಗಿನ್ ಕೊಡ್ತೀವಿ.
ಹಂಗೆ ಸುಮ್ಮ ಗಾಳಿ ಬರ್ತಂತ ಸತ್ಯ.
ಮುಕ್ಕೊಂಡೈತಿ ಬಂಗಾರ ಗುಂಡ. ಅವನಿಗೆ ತಗೋ ಸರು, ಅವನಿಗೆ ತಗೋ ಅಲ್ಲ ಒಮ್ಮಗ
ಯಾಕ
ಫೋಟೋ ತಗೊಳಕತ್ತಿ.
ಯಾಕ ಯಾಕ ಮುಕ್ಕೊಂದ ನಾವ್ ಇರ್ಲಿ ಎಲ್ಲ ರಗಡ್ ಜಾಗ ಅದ.
ಮುಖಂದನ
ಇಲ್ಲಿ ನೋಡ್ರಿ ಎಷ್ಟು ಖುಷಿಯಿಂದ ಕು ಕುಂಡಾಡಕತ್ತಾರ ಹುಡುಗರು ಅಂತೇಳಿ. ನಾವು ಯಾವಾಗ ಬರ್ತಿದ್ವಿ ಬಂದ್ ಕೇಸಿ ಅಷ್ಟೇ ಯೋಗಿನಾಥ್ ಕಟ್ಟಿ ನಮಸ್ಕಾರ ಮಾಡಿ, ವೀರೇಶ್ ಮುತ್ತೆ ನಮಸ್ಕಾರ ಮಾಡಿ, ಸಿದ್ದರಾಮ ನಮಸ್ಕಾರ ಮಾಡಿ ಒಂಚೂರು ಕುಂತ ಹೋಗ್ಬಿಡ್ತಿದ್ವಿ ನೋಡ್ರಿ.
ಅದನ್ನ ಮಾಡ್ಬೇಕು ನಾ ಶ್ರೀ ಡ್ಯಾನ್ಸ್ ಮಾಡಕ್ ಹಿಡಿಲ್ಲ. ಏ ಪಿಲ್ಲು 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 ಅಲ್ಲ ನಿಂತು ಡ್ಯಾನ್ಸ್ ಮಾಡ್ತೀಯ? ಹಾ ಬಾ ನೀನು ಡ್ಯಾನ್ಸ್
ಇಲ್ಲ ಅವ್ವರದೆಲ್ಲ ಬಂದಾರಂತೇಳಿ ಇಲ್ಲೇ ಎಂಟ್ರಿಗಿರಿ, ಎಂಟ್ರಿಗಿನಲ್ಲೆಲ್ಲ ಗಣಪತಿ ಗುಡಿಗಳು ಲಿಂಗು ಅದೆಲ್ಲ ಅದಾವು.
ಡ್ಯಾನ್ಸ್ ಮಾಡ ಪಿಲ್ಲು. ಹಾ ಡ್ಯಾನ್ಸ್
ಅದೆಲ್ಲ ಕೆಳಗಡೆ ನಮಸ್ಕಾರ ಮಾಡಿ ಪೆಂಟುಣಿಗೇರಿ ಮ್ಯಾಗ ಬಂದ್ರ ಇಲ್ಲಿ ಹಚ್ಚ ಹಸಿರು ವಾತಾವರಣ ನೋಡ್ರಿ.
ಒಂದೇ ತಕ ನಿಂದಿರ್ಬೇಕು ಇಬ್ರು ಮಾಡ್ರಿ. ಹಾ ಲಗ ಹೊಡಿತೀರಿ ಲಗ ಹೊಡಿತೀಯಲ್ಲ ಪಿಲ್ಲು.
ಅಲ್ಲಿ ಕೂತಾರ. ಎತ್ತಲ್ಲ ಅದು ಗುಂಡ ಗುಂಡಲ್ಲ.
ಹಾ ಜಾನ್
ಆ काय हो फोटो काढू द्या. कुठलं गाव?
ಇಟ್ಲೇच
सोलापूरचेच आहे. कुठं ಬರ್ತಾವ?
ಒಂದೇ ತಕ ಬರ್ರಿ ಇಬ್ರು.
ಫೋಟೋ ತೆಗಿಬೇಕಂತ್ರಿ.
ಶ್ರೀ ಶ್ರೀ ಏ ಪಿಲ್ಲು ಪಿಲ್ಲು ಹೆಂಗ್ ಬೇಕಂಗ್ ಡ್ಯಾನ್ಸ್ ಮಾಡಿ ರೌಂಡ್ ಹಾಕಿ ಹಿಂಗೆ ಹಿಂಗೆ ರೌಂಡ್ ಹಾಕಿ ಹಿಂಗೆ ರೌಂಡ್ ಹಾಕಿ.
ಹ್ಮ್
ಶ್ರೀ ರೌಂಡ್ ಹಾಕ್, ನೀನು ರೌಂಡ್ ಹಾಕ. ಶ್ರೀ ರೌಂಡ್ ಹಾಕ, ರೌಂಡ್ ಹಾಕ.
ಫೋಟೋ ತೆಗೆದು ಕೊಟ್ಟೆ ನೋಡ್ರಿ. ಮುಕ್ಕೊಂದೈತಿ ನಾ ಕೂಸ, ಎದ್ದೇಳ್ತೈತಿ ಮುಕ್ಕೋತೈತಿ ನೋಡ್ರಿ. ಒಂಬಯ್ಯ ಏ ಏ ಪಿಲ್ಯ ಹಂಗೆ ಮಾಡ್ಬೇಡ ಗುಂಡು. ಏ ಗುಂಡ, ಹಂಗೆ ಮಾಡಿದ್ರೆ ಗಜ್ಜ. ಸ್ನೇಹ ಮಾಡ್ಬಾರ್ದಂಗ ಸುಮ್ ಕುಂದ್ರು, ಬೈದ್ರೆ ಏನು ಮಾಡ್ತಿ? ಬರ್ರಿ ಒಂಚೂರು ಕುಂದ್ರಮ್ಮ. ಬ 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 ಶಂಭ ಮಾಡ ಓಮೋ, ಶಂಭ ಮಾಡ. ಏ ಶಂಭೋ, ಹಾಂ ಬಾ, ಸಾಕ್ ಬಾ, ಕೈ ತಾಪ. ಗುಡ್ ಬಾಯ್. ಎಷ್ಟು ಶಾಣೆ ಐತ್ರಿ ಇದು ಹುಡುಗ. ಅಮ್ಮಿ ಎಲ್ಲಿದ? ಅಮ್ಮಿ ಅಮ್ಮಿ ಬಲ್ಲಿ ಹೋಗೋಣ ನಡಿ, ಅಮ್ಮಿ ಬಲ್ಲಿ ಹೋಗೋಣ ನಡಿ. ಹಾಂ ಹಾಂ ಏ ಪಿಳ್ಳೆ ಇಲ್ಲಿ ನೋಡು. ಹಾಂ ತೊಗೊಂಬರ್ರಿ.
ಶ್ರೀ ಎಲ್ಲದ?
ಹಾಂ ಬಾ ಪಿಲ್ಲು. ಹ್ಞೂ ಜೋ ಮನಿ ನೋಡ್ರಿ ಪೂಜಾರಿ ಹುಡುಗ. ಮುಂದೆ ಪೂಜಾರದೊಳಗೆ ಪಿಲ್ಲುನು ಕೂಡ ಇದೇ ಥರ ಪೂಜಾರಿತನ ಮಾಡೋದನ್ರಿ. ಬಾ ಬಾ ಚಲ್. ಶೋ ಇಲ್ಲೆಲ್ಲ ಅವ್ವ ಅದೆಲ್ಲರೂ ಕೂತಾರ. ಬರ್ರಿ ಹೋಗಿ ಕುಂದ್ರಮ್ಮಂತ. ಪೂಜಾರಿ ಪೂಜಾರಿ ಏ ಕಾಲ್ ಕಾಲ್ ಛೋಟಾ ಪೂಜಾರಿ ತಂದು ಕೊಟ್ಟವ ಪ್ರಸಾದ.
ಸರಿ
ಎಲ್ಲರಿಗೂ ಕೊಡಪ್ಪ ಪ್ರಸಾದ. ಅವ್ವ ನೋಡವ್ವ ಏನು ಮಾಡ್ತಿದ್ದಿ? ತಿನ್ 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 ತಿನ್. ಅವನೇ ಮುಂದೆ ಎಲ್ಲರಿಗೂ ಕೊಡ್ತಾನೀಗ.
ಈಗ ಯಾರು ಬಿಡ್ಬೇಡ್ರಿ, ಒಂದ್ ವರ್ಷ ಆಗತನ ಒಟ್ಟ ಬಿಡ್ಬೇಡ್ರಿ.
ಗುಂಡಲಲ್ಲ.
ಸರಿ ತಮ್ಮನ ಕಡೆ ಸರಿ ಅಪ್ಪ, ಈ ಕಡೆ ಒಳ್ಳೆ ಮಮ್ಮಿ ಕಡೆ ಒಳ್ಳೆ.
ದರ್ಶನ ಮಾಡಿಕೊಂಡು ಈಗ ಮತ್ತು ಹೊರಟಿದೀವ್ರಿ. ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿವಿ. ಮಾಡ ತೋರಿಸ್ತೀನಿ ನಿಮ್ಗೆ. ಮಾಡಂದ್ರೂ ಇನ್ನೇ ಲೈಟ್ ಹತ್ತಿದೆ ನೋಡ್ರಿ. ರಗಡ್ ರಗಡ್ ಐತಿ ನೋಡ್ರಿ ಮಾಡ, ತುಂಬ್ಕೊಂಡು ಬಂದೈತ್ರಿ. ಎಷ್ಟೆಲ್ಲ ಹುಡುಗರು ಅದಾವ, ಎರಡು ಜಡಿ ತೆಗದ್ಲಾರ್ದು ಹುಡುಗರು ಅದಾವ. ಲಗುಟ್ ಬಂದೀವಿ ನೋಡಿದ್ರು ನಾವು ಮಳೆ ಮಾಡಾಗತ್ತಂತೇಳಿ ಅಂದ್ರೂ.
ಮಮ್ಮಿ की ताकत येते मन.
ಹಾಂ, ಯಪ್ಪೋ ನಿಂಗೆ ಭಾಳ ತಾಕತ್ ಬರ್ತಪ್ಪ. ನಮ್ಮವ್ವ ಹೇಳ್ರಿ ನೀ ಹಂಗೆ ಮಾಡಿದ್ರೆ ತಾಕತ್ ಬರ್ತಂತೇಳಿ. ಯಪ್ಪೋ ಬಿತ್ತಲ್ಲ ಹೋಯ್ತು ತಾಕತ್ತು.
ಎರಡು ಎರಡು ತಪ್ಪಿಸ್ರಿ, ಅದೊಂದು ಇದೊಂದು ತಪ್ಪಿಸ್ರಿ, ಇಬ್ರಿಗೆ ಕೈ ತಿರ್ಗಿಸಪ್ಪಿ ತಿರ್ಗಿಸ.
ಹಾಂ ನೋಡಲ್ಲ, ಭಾಳ ತಾಕತ್ ಬಂತವ, ನೀ ತಾಕತ್ ಬರ್ತಂತೇಳೇನ? ಅಯ್ಯೋ ಜಗ್ಗಿ ಆಳ ತಾಕತ್ ವಾ, ನಮಗ ತಾಕತ್ ಬರುತ್ತಲೇ. ನೀನ್ ನಾಕರ್ ರಗಡೆ ಐತಾಳೆಪ್ಪ ಈ ಸದ್ಯಕ್ಕನೆ. ಹಂಡ್ರೆಡ್ ಪರ್ಸೆಂಟ್ ಐತಿ ನಿಂಗೆ ತಾಕತ್ತೀಗ.
ಹಾ, ಹಂಡ್ರೆಡ್ ಟೂ ಹಂಡ್ರೆಡ್ ಅದ ಯೂನಿಟಿ ಪವರ್. ಹ್ಮ್ ಬರ್ರಿ. ಸಾಕ ಸಾಕ್ ಸಾಕ್. ದರ್ಶನ ಮುಗಿಸ್ಕೊಂಡು ಹೊಂಟೇವಿ ಇವಾಗ.
ಬರ್ರಿ ಸದ್ಯಕ್ಕೆ ಹೋಗೋಣಂತ ನೋಡಮ್ಮು.
ಏನಾದ್ರು ತಿನ್ನೋದು ಅದೆಲ್ಲ.
ಏನಾದರೂ ತಿನ್ಕೊಂಡು ಹೋಗೋದಾದ್ರೆ ವಿಡಿಯೋ ತೊಗೊತೀನಿ, ಇಲ್ಲಿಕಂದ್ರೆ ಸೀದಾ ಇಲ್ಲಿಂದ ರಿಕ್ಷಾ ಮಾಡ್ಕೊಂಡು ಮನೆಗೆ ಹೋಗೋದ್ರಿ.
ಮನೆಗೆ ಹೋಗ್ತೀವ್ರಿ.
ಮನೆಗೆ ಬಂದೀವಿ ರೀ ಫ್ರೆಂಡ್ಸ.
ಅಲ್ಲ ಮುಂದಿಂದ ಹೆಂಗಾರ
ಒಂಚೂರು ಹೊರಗೆ ಹೋಗ್ಬೇಕಂದ್ರು ಮಾಡ್ಬೇಕಂತಂದ್ರೂ ಫ್ರೆಂಡ್ಸ್, ಯಾಕಪ್ಪ ಅಂದ್ರೆ ನೋಡ್ರಿ ಏನ್ರ ಎಷ್ಟು ಹೊರಗಡೆ ತಿನ್ಕೊಂಡು ಬರಬೇಕು ಮಾಡ್ಬೇಕಂತಂದ್ರೆ ಈ ಮಳೆ ಒಂದು ನೋಡ್ರಿ, ಮಕ್ಕಳೆಲ್ಲ ಅದಾವು, ಹಂಗಾಗಿ ಸುಮ್ಮ ಬಂದುಬಿಟ್ಟಿವಿ ನೋಡ್ರಿ ಫ್ರೆಂಡ್ಸ.
ಹೊಟ್ಟೆ ಹಸ್ತಿತ್ತ ಹೋಗಂಗಿಲ್ಲ.
ಇಲ್ಲೇ ಮನ್ಯಾಗ ಏನಾದರೂ ಸ್ವಲ್ಪ ಮಾಡ್ಕೊಂಡ್ರೆ ಆಯ್ತು ಅಂತ.
ಶ್ರೀ ಎಂಜಾಯ್ ಮಾಡ್ತಾನ, ಮನೆಗೆ ಎಂಜಾಯ್ ಮಾಡ್ತಾನ, ಇವನ್ ಸಂಬಂಧ ಅಂದಿದ್ದು.
ಅವ ಖುಷಿ ಅವನೀಗ, ಅವನಿಗೆ ತಿರ್ಗಾಡ ಖುಷಿ. ಸ್ತ್ರೀಗೆ ಸ್ತ್ರೀಗೆ ಹೊರಗಡೆ ಒಟ್ಟು ಏನಕ್ಕೆ ಇರ್ಲಿಕ್ರಿ ವಾತಾವರಣ ಅವನಿಗೆ ಗೊತ್ತಾಗಲ್ಲ.
ಹ್ಞೂ, ಹವಾಮಾನ ಸುಮಾರಿಲ್ಲ.
ನಾವು ವಿಚಾರ ಮಾಡ್ತೀವಿ ದೊಡ್ಡವರು ನೆಗಡಿ ಬರ್ತಾ ಮತ್ತು ಗಾಳಿಗೆ ಮಳೆಗೆ ಅಂತೇಳಿ.
ನನಗೆ ನೋಡುವ ಸಿದ್ದಾರಾಮ ಸಿದ್ದಾರಾಮ್ಗ ಹೋಗ್ಬೇಕಾಗಿತ್ತು.
ಆದ್ರೆ
ಅವಾಗ ಅದರ ಹಚ್ಚಿದ್ರಿಲ್ಲ ಅಲ್ಲಿ, ಅಯ್ಯೋ ಒಳಗ ಹೋಗಿದ್ನಲ್ಲ ಅವ.
ಹಾಂ ಗದ್ಗಿಗೆ ಹಣಿ ಬಡ್ದು ತೊಗೊಂಬಂದ್ವಿ. ಸೊ ಏನಪ್ಪ ಅಂದ್ರೆ ಅದೇ ಇದೆ ನೋಡ್ರಿ.
ಅವಿ ಆ ಬಾಳೆಹಣ್ಣು ಸಟ್ಟಿ ಹೋಗಿತ್ತಾರ ನಮ್ಗೆ ಮೊದಲು ಇದಷ್ಟು ಮನೆ.
ಹಂಗಾಗಿ ಏನೋ ಅಲ್ಲಿ ಆಳೆ ಮ್ಯಾಗ ಆಳೆ ಮ್ಯಾಗ ಹಾಕ್ಬಿಡಿಸ್ನಿ, ಆಮೇಲೆ ಹೊರಗೆ ಹಾಕಕ್ಕೆ ಬರ್ತದೆ ಡಸ್ಟ್ಬಿನ್ದಾಗ. ಬಾಳೆ ಏನ್ರಿ? ಹಾಂ ನಾವಲ್ಲೇ ಬಾ. ಹೊರಗೆ ಕೂತಿ ಯಾರದಾರ ಹೊರಗೆ?
ಕಿಟ್ಟಿ ಅಕ್ಕ.
ಒಳಗದಾವ ಒಟ್ಟು ಈ ಸದ್ದು ಹೊರಗೆ ಹೋಗ್ಬೇಕನ್ನಾರ ಈಗ.
ಹ್ಮ್ ಹ್ಮ್ ಬರ್ತಾವ ಒಳಗೆ ಬರ್ತಾವ.
ಹೊರಗೆ ಹೋಗಿ ಮನಿ ಎಲ್ಲ ಒಟ್ಟು ಹಸಿ ಮಾಡ್ಬೇಕನ್ನಾರಿ ಹುಡುಗರು. ಸರಿ ಅಂತೂ ಎಂಜಾಯ್ ಮಾಡೋದೇನ್ರಿ ಫುಲ್. ಅವ್ನ ಖುಷಿ ನೋಡಿ ನನಗಂತೂ ಖುಷಿನೇ ಆಗ್ಬಿಡ್ತಾವ. ಒಟ್ಟು ಓಪನ್ ಜಾಗ ಇರ್ಬೇಕು ಅವನಿಗೆ, ಮೈದಾನ ಇರ್ಬೇಕು. ಓ ರಾಜಾ ಅರ್ಬಿ ಕಳಿ ಆಮ್ ಕಲ್ತಾಳ ಹೋಗು ಹೋಗಿ ಪಟ್ಟತ ಶ್ರೀ ನಡೀತೀವಿ ಸರು. ಸರಿ ಓಕೆ ರೀ ಫ್ರೆಂಡ್ಸ, ಸಿಂಪಲ್ ಆಗಿರುವಂಥ ಲಾಗ್ ನೋಡ್ರಿ ಹೆಂಗಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಡೈಲಿ ರೂಟೀನ್ ಒಂದಿತ್ತು, ಮತ್ತು ಇದು ಕೂಡ ಹೋಗಿ ಬಂದ್ವಿ ಫ್ಯಾಮಿಲಿ ಜೊತೆಗೆಲ್ಲ ಎಂಜಾಯ್ ಮಾಡಿ ಬಂದ್ವಿ. ನೀವು ಕುತ್ಕೊಂಡು ಇಷ್ಟೊತ್ತನ ವಿಡಿಯೋನ ನೋಡಿ ಸಿದ್ದರಾಮೇಶ್ವರ ಅವ್ರ ದರ್ಶನನೂ ಕೂಡ ಪಡ್ಕೊಂಡು ಏನಂದ್ರೆ ಅಲ್ಲೇ ಕುಂತಲ್ಲೇ ಆಶೀರ್ವಾದಕ್ಕೆ ನೀವು ಕೂಡ ಪಾತ್ರರಾಗಿರ್ತೀರ ಅಂತ ಕೇಸ್ ಅನ್ಕೋತೀನಿ.
ಇಲ್ಲಿ ಬಾಳೆಹಣ್ಣು ಸಟ್ಟಿ ಹೋಗ್ದಾನ.
ವಿಡಿಯೋನ ಹ್ಯಾಂಡ್ ಮಾಡ್ತೀವಿ, ಮತ್ತೆ ನೆಕ್ಸ್ಟ್ ಇನ್ನೊಂದು ಲಾಗ್ದೊಂದಿಗೆ ಸಿಗ್ತೀವಿ.
ಏ ಬಾಳೆಹಣ್ಣಿನ ಸಟ್ಟಿ ತಗೊಂಡ್.
ಬಾಯ್.